ಯಾರ್ದೋ ಜಾಗದಲ್ಲಿ ಕೂಡ ಹಾಳು ಬಿದ್ದ ಮಂಟಪಗಳಲ್ಲಿ ಮತ್ತು ಬಸ್ ಸ್ಟ್ಯಾಂಡ್ಗಳಲ್ಲಿ ಕೂಡ ನಾವು ಭಿಕ್ಷೆ ಬೇಡಿ ಜೀವನ ಮಾಡ್ತಕ್ಕಂಥ ಜನ ನಾವು. ನಮಗೆ ಮೂವತ್ತು ವರ್ಷಗಳಿಂದ ಕೂಡ ನಮಗೆ ದಲಿತ ಪರ ಸಂಘಟನೆ ಜೊತೆ ನಾವು ಹೋರಾಟ ಮಾಡಿದ್ವಿ. ಅಂದ್ರೆ ನಮಗೂ ಒಂದು ಪರ್ಸೆಂಟ್ ಸಿಗುತ್ತೆ ಅನ್ನೋ ಒಂದು ಆಸೆ ಭಾವ ಇಟ್ಕೊಂಡು. ಆದರೆ ಹತ್ತೊಂಬತ್ತನೇ ತಾರೀಕು ನಡೆದಂಥ ಘಟನೆ ನಮಗೆ ಮರಣ ಶಾಸನವಾಗಿದೆ. ನಮ್ಮ ಸಮುದಾಯಗಳು ಕಡೆಗಣಿಸಿದ್ರು. ನಾವೇನು ನಮಗೂ ಒಂಚೂರು ಗೊತ್ತಾಗಿದ್ರೆ ಅದೇನೋ ನಾಗಮೋಹನ್ ದಾಸ್ ಅವರ ವರದಿ ಪ್ರಕಾರ ನಮ್ಗೆ ಸಿಗುತ್ತೆ ಅಂತೇಳಿ ಆಸೆ ಭಾವ ಇತ್ತು. ಆ ಆಸೆ ನಮಗೆ ಮರಣ ಶಾಸನ ಆಗಿ ಬಂತು. ನಂತರ ನಾವು ಪ್ರತಿದಿನ ಕೂಡ ನಾವು ಹನ್ನೊಂದನೇ ತಾರೀಕಿಂದ ಇವತ್ತು ಮೂವತ್ತ್ ಮೂರನೇ ದಿವಸ ಆದ್ರೂ ಸಹ ನಾವು ಹೋರಾಟ ಮಾಡ್ತಾನೆ ಬಂದೀವಿ, ನಮಗೆ ನ್ಯಾಯ ಸಿಗಲಿಲ್ಲ. ಆ ಒಂದು ಉದ್ದೇಶದಿಂದ ನಾವು ಇವತ್ತು ಆ ಸನ್ಮಾನ್ಯ ರಾಹುಲ್ ಗಾಂಧಿ ಹತ್ರ ಕೂಡ ನಾವು ನಿಯೋಗವನ್ನು ಒಯ್ತಾ ಇದೀವಿ. ಆ ನಿಯೋಗಕ್ಕೆ ನಾವು ಪತ್ರ ಚಳವಳಿ ಕೂಡ ಮಾಡ್ತಾ ಇದೀವಿ. ಈ ನಾವು ರಾಜೀವ್ ಗಾಂಧಿ ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ಯಾಕೆ ರಾಹುಲ್ ಗಾಂಧಿ ಗಮನಕ್ಕೆ ತರ್ತಾ ಇದೀವಿ ಅಂದ್ರೆ, ಕಾಸ್ ಕನ್ಯಾಕುಮಾರಿಯಿಂದ ಕಾಶ್ಮೀರ ಮಠ ನಾವು ದೀನ ದಲಿತರು ಮತ್ತು ಆದಿವಾಸಿಗಳು ಮತ್ತು ಅಲೆಮಾರಿಗಳಿಗೆ ನಾನು ಆ ಬುಡಕಟ್ಟು ಸಮುದಾಯಗಳಿಗೆ ನ್ಯಾಯ ಒದಗಿಸೋಣ ಅಂತೇಳಿ ಅವರ ಪಾದಯಾತ್ರೆ ಮೂಲಕ ಹೋದಾಗೆಲ್ಲ ನಮ್ಮ ಬುಡಕಟ್ಟು ಸಮುದಾಯಗಳ ಮಧ್ಯೆ ಜಾಸ್ತಿ ಕೂಡ ಅವರು ಭೇಟಿ ಮಾಡಿ ಅಲೆಮಾರಿಗಳು ಭೇಟಿ ಮಾಡಿ ಹೋದಂಥ ಸಂದರ್ಭ ಇರೋದ್ರಿಂದ ನಾವು ಅವರ ಪಾದಯಾತ್ರೆ ಬಂದಂಥ ಸಂದರ್ಭದಲ್ಲಿ ನಾವು ವಿವಿಧ ಅಲೆಮಾರಿಗಳು ಕೂಡ ಕಾಲ್ನಡಿಗೆ ಅವ್ರು ಬಂದಾಗ ಹನುಮನ ವೇಷ ಇರ್ಬೋದು, ಆಂಜನೇಯ ವೇಷ ಇರ್ಬೋದು, ನಾನಾ ರೀತಿ ನಾವು ವೇಷಗಳು ಕಟ್ಟಿಕೊಂಡು ಕೂಡ ಅವ್ರ ಜೊತೆಯಲ್ಲಿ ಕೂಡ ನಾವು ಪಾದಯಾತ್ರೆ ಮೂಲಕ ನಾವು ತಿಳಿಸಿದ್ವಿ. ಆ ಒಂದು ತಿಳಿಸಿರೋದ್ರಿಂದ ಇವತ್ತು ನಮ್ಗೆ ಆಗಿರುವ ಅನ್ಯಾಯ, ಈ ರಾಜ್ಯ ಸರ್ಕಾರ ಮಾಡಿರುವ ಅನ್ಯಾಯದ ಬಗ್ಗೆ ನಾವು ರಾಹುಲ್ ಗಾಂಧಿ ಹತ್ರ ಕೂಡ ನಿಯೋಗ ಒಯ್ತಾ ಇದೀವಿ, ಅಲ್ಲಿ ಕೂಡ ಮಾತ ಮಾತುಕತೆ ಮಾಡ್ತಾ ಇದೀವಿ. ಅಂದ್ರೆ ಈ ರಾಜ್ಯ ಸರ್ಕಾರ ನಮ್ಮನ್ನ ನಮ್ಮ ಹತ್ರ ಓಟ್ ರಾಜಕೀಯ ಮಾಡ್ತಾರೆ, ನಮ್ಮ ಹತ್ರ ಹಣಬಲನೂ ಇಲ್ಲ, ಜನ ಜನಬಲನೂ ಇಲ್ಲ, ರಾಜಕೀಯ ಶಕ್ತಿ ಇಲ್ದಿರೋದ್ರಿಂದ ನಮ್ಮನ್ನ ಕಡೆಗಣಿಸಿರುವಂತ ನನ್ನ ಭಾವನೆ. ಹಾಗಾಗಿ ಮೊನ್ನೆ ತಾನೇ ಹಣಬಲ, ಜನಬಲ, ತೋಳ್ಬಲ ಇರೋದ್ರಿಂದ ಅವರಿಗೆ ಸಾಕಷ್ಟು ಇವತ್ತು ಮನ್ನಣೆ ಕೊಟ್ಟು ಒಂದು ವಾರ ಗಡುವು ಕೊಟ್ಟು ಸಚಿವರೇ ಅಲ್ಲಿಗೆ ಬಂದರು. ಅಂದ್ರೆ ನಾವು ಕಣ್ಣೀರಿನಲ್ಲಿ ನೀರು ತೊಳಿತಾ, ನಾವು ಮಳೆ ಗಾಳಿ ಅನ್ನೋದೇ ನಾವು ಭಿಕ್ಷೆ ಬೇಡಿ ತಿಂದು ನಾವು ಬಂದು ಹೋರಾಟ ಮಾಡಿದ್ರೆ ನಮ್ಮ ಹತ್ರ ಒಬ್ಬ ರಾಜಕಾರಣಿಗಳು ಬಂದಿಲ್ಲ, ಸೌಜನ್ಯಕ್ಕಾದ್ರೂ ಒಬ್ಬ ಅಧಿಕಾರಿನೂ ಕಳಿಸಲಿಲ್ಲ. ಇದೇ ಎದ್ದು ಕಾಣ್ತದೆ ಇವತ್ತು ಈ ರಾಜ್ಯದಲ್ಲಿ.
ನಮ್ಮ ಅವ ಅಹವಾಲುಗಳೇನು, ನಮ್ಮ ಕಷ್ಟಗಳೇನು ಅಂತ ಕೇಳಲಿಲ್ಲ. ಕಾರಣ ಇಷ್ಟೇ, ನಾವು ಭಿಕ್ಷೆ ಬೇಡ್ಕೊಂಡು ಬೀದಿಯಲ್ಲಿ ಬಿದ್ದಿರ್ತಕ್ಕಂಥ ಸಮುದಾಯಗಳು ಅಂತ ತಾತ್ಸಾರವಾಗಿ ನೋಡ್ತಾ ಇದೆ ಸರ್ಕಾರ ಮತ್ತು ಇವತ್ತಿನ ಮುಖ್ಯಮಂತ್ರಿಗಳು ಮತ್ತೆ ಸಮಾಜ ಕಲ್ಯಾಣ ಸಚಿವರು ಮತ್ತೆ ಉಪಮುಖ್ಯಮಂತ್ರಿಗಳು. ಈ ವಿರುದ್ಧವಾಗಿ ನಾವು ಅವರ ವಿರುದ್ಧವಾಗಿ ಘೋಷಣೆ ಕೂಗುದಿಲ್ಲ, ಸರ್ಕಾರದ ವಿರುದ್ಧವಾಗಿ ನಾವು ಘೋಷಣೆ ಮಾಡಿಲ್ಲ, ಸ ಸೌಜನ್ಯವಾಗಿ ನಮ್ಮ ಅಳಲಿನ ಕಾರಣಕ್ಕೂ ಕಿವಿಗೊಡಲಿಲ್ಲ ಅವರು. ಕಾರಣ ನಾವು ನಾವು ಆ ಒಂದು ನಿರ್ಧಾರ ಮಾಡ್ಕೊಂಡಿದ್ವಿ. ಕರ್ನಾಟಕ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಒಕ್ಕೂಟ ಮಹಾಕೂಟದಿಂದ ಈಗ ಮಾನ್ಯ ನಮ್ಮ ರಾಹುಲ್ ಗಾಂಧಿ ಅವರು ಕೇಂದ್ರ ಸರ್ಕಾರದ ವಿರೋಧ ಪಕ್ಷದ ನಾಯಕರನ್ನ ಭೇಟಿಯಾಗಿ ನಮ್ಮ ಅಹವಾಲನ್ನು ಸ್ವೀಕರಿಸಿ ಕರ್ನಾಟಕ ಸರ್ಕಾರಕ್ಕೆ ನೀವು ಸಹಾಯ ಮಾಡಿ ನಮ್ಮ ಸಮುದಾಯಗಳ ಬಗ್ಗೆ ಕರುಣೆ ತೋರಿ ಒಂದು ಪರ್ಸೆಂಟ್ ಒಳ ಮೀಸಲಾತಿ ಏನು ಕೆ ಕೆಟಗರಿ ಸೇರಿಸಿದ್ರಿ ನಾಗಮೋಹನ್ ದಾಸ್ ಅವರು, ಅದನ್ನು ದೊರಕಿಸಿಕೊಡಿ. ನೀವು ನಿಮ್ಮ ಸರ್ಕಾರ ಇದೆ, ನಿಮ್ಮ ನೇತೃತ್ವ ಇದೆ, ನಿಮ್ಮ ಮಾತಿಗಾರ ಬೆಲೆ ಕೊಡ್ತಾರೆ ಈ ಸರ್ಕಾರ ಅಂತೇಳಿ ನಾವು ಒತ್ತಾಯ ಮಾಡಲಿಕ್ಕೆ ಮಾಡ್ತಾ ಇದ್ದೀವಿ. ಜೊತೆಗೆ ನಾವು ಇಡೀ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯದಲ್ಲಿ ಅಲೆಮಾರಿ ಸಮುದಾಯಗಳು ನಲವತ್ತೊಂಬತ್ತು ಸಮುದಾಯಗಳು, ಜೊತೆಗೆ ಅತಿ ಸೂಕ್ಷ್ಮ ಸಮುದಾಯಗಳು ಹತ್ತು ಸಮುದಾಯಗಳು, ಒಟ್ಟು ಐವತ್ತೊಂಬತ್ತು ಸಮುದಾಯಗಳು ಒಟ್ಟಾರೆಯಾಗಿ ಪತ್ರ ಚಳವಳಿ ಮಾಡ್ತಾ ಇದ್ವಿ. ಇದ್ರ ಮುಖಾಂತರ ಕೂಡ ರಾಹುಲ್ ಗಾಂಧಿ ಅವರಿಗೆ ಎಚ್ಚರಿಕೆ ತೋರಿಸ್ತಾ ಇದ್ವಿ, ನಮ್ಮ ಅಳಲನ್ನ ತೋಡ್ಕೊತಾ ಇದ್ವಿ ಈ ಪತ್ರ ಚಳವಳಿ ಮುಖಾಂತರ. ಜೊತೆಯಾಗಿ ಕಡಾಖಂಡಿತವಾಗಿ ಸರ್ಕಾರ ಕಿವಿ ಹಿಂಡಿ ನಮ್ಗೆ ನ್ಯಾಯ ಕೊಡಿಸ್ಕೊಡಿ ಅಂತೇಳಿ ನಾವು ಅವ್ರನ್ನ ಭೇಟಿ ಮಾಡ್ತಾ ಇದ್ವಿ. ಸುಮಾರು ಸಾವಿರ ಜನ ನಾವು ಅಲೆಮಾರಿ ಸಮುದಾಯಗಳ ಲೀಡರ್ಗಳು ಮತ್ತು ಮುಖಂಡರುಗಳು ನಾವು ಜಂತರ್ ಮಂತರ್ಗೆ ದೆಹಲಿಗೆ ಪ್ರಯಾಣ ಬೆಳೆಸ್ತಾ ಇದ್ವಿ. ಹಾಗಾಗಿ ಸರ್ಕಾರ ಈ
ಇಡೀ ರಾಜ್ಯದಲ್ಲಿರ್ತಕ್ಕಂಥ ಐವತ್ ನಲವತ್ತೊಂಬತ್ತು ಪ್ಲಸ್ ಹತ್ತು ಅಲೆಮಾರಿ ಮತ್ತು ಸೂಕ್ಷ್ಮ ಸಮುದಾಯ, ಪರಿಶಿಷ್ಟ ಜಾತಿ ಸೂಕ್ಷ್ಮ ಸಮುದಾಯಗಳಿಗೆ ಅನ್ಯಾಯ ಆಗಿರ್ತಕ್ಕಂಥದ್ದು ಬಹುಶಃ ಇಡೀ ರಾಜ್ಯ ಮತ್ತು ರಾಷ್ಟ್ರಕ್ಕೆ ಗೊತ್ತಿರತಕ್ಕಂಥ ವಿಚಾರ. ಈ ಹಿನ್ನೆಲೆಯಲ್ಲಿ ನಾವು ಕರ್ನಾಟಕ ರಾಜ್ಯ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಮಹಾ ಒಕ್ಕೂಟ ಅಂತೇನು ನಾವು ನಿರ್ಮಾಣ ಮಾಡಿಕೊಂಡು ಸ್ಥಾಪನೆ ಮಾಡಿಕೊಂಡು ಇದರ ಅಡಿಯಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಅಲೆಮಾರಿ ಸಮುದಾಯಗಳನ್ನು ಸಂಘಟಿಸಿ ಮೂರನೇ ತಾರೀಕು ಈಗಾಗಲೇ ಒಂದು ಬೃಹತ್ಕಾರವಾದಂಥ ಸಮಾವೇಶವನ್ನು ಕೂಡ ಮಾಡಿ ಸರ್ಕಾರವನ್ನು ಗಮನ ಗಮನ ಸೆಳೀತಕ್ಕಂಥ ಕೆಲಸವನ್ನು ನಾವು ಮಾಡಿ.